ಇವತ್ತು ಒಂದು ನಮ್ಮ ಸರ್ಕಾರದಿಂದ ಏನು ಬಿ ಖಾತೆ ಮಾಡಬೇಕು ನಮ್ಮ ಕಾರ್ಪೊರೇಷನ್ಗಳು ಅಂತೇಳಿ ಏನ್ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು. ಇದು ಬಹಳ ಒಂದು ಬಡ ಜನರಿಗೆ ಬಹಳ ಖುಷಿಯಾದಂತ ವಿಚಾರ. ಒಂದು ವರ್ಷದ ಹಿಂದೆ ಈ ಹತ್ತು ಕಾರ್ಪೊರೇಷನ್ಗೆ ಯಾರ್ಯಾರು ಎಂ ಎಲ್ ಎಗಳು ಸಂಬಂಧ ಬರ್ತಾರೋ ನಾವೆಲ್ಲ ಸೇರಿ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಬಿ ಖಾತೆಗಳು ಬೆಂಗಳೂರಲ್ಲಿ ಅಲ್ಲೆಲ್ಲ ಬಿ ಖಾತೆಗಳು ಕೊಡ್ತಿದ್ದೀವಿ ಸರ್, ನಮ್ಮ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಕೂಡ ನೀವು ಬಿ ಖಾತೆಗಳು ಕೊಟ್ರೆ ಬಹಳಷ್ಟು ಮಂದಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವೆಲ್ಲ ಒಂದು ಮನವಿಯನ್ನು ಮಾಡಿದ್ವಿ. ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಂತ ಭೈರತಿ ಸುರೇಶ್ ಅವರು ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಸ್ಪಂದಿಸಿ ಇವತ್ತು ಈ ಡಿಸಿಷನ್ ಅನ್ನು ತಗೊಂಡಿದ್ದಾರೆ. ನಮ್ಮ ಬಳ್ಳಾರಿ ಕಾರ್ಪೊರೇಷನ್ ಲಿಮಿಟ್ಸ್ ಅಲ್ಲಿ ಒಟ್ಟು ಮೂವತ್ತೈದು ಸಾವಿರದ ಐದುನೂರ ಅರವತ್ತೆಂಟು ಪ್ರಾಪರ್ಟೀಸ್ ಬರುತ್ತೆ ಬಿ ಖಾತಾ ಕೆಳಗಡೆ ಬರುತ್ತೆ, ಅನಧಿಕೃತ ಅನ್ಬೋದು. ಅದರಲ್ಲಿ ವಸತಿ ಹನ್ನೊಂದು ಸಾವಿರದ ನಾನ್ನೂರ ಇಪ್ಪತ್ತ್ಮೂರು, ವಾಣಿಜ್ಯ ಐವತ್ತೆರಡು ಸಾವಿರದ ಒಂದು, ವಾಣಿಜ್ಯ ಬಂದ್ಬಿಟ್ಟು ಐದು ಸಾವಿರದ ಇನ್ನೂರ ಒಂದು, ಕೈಗಾರಿಕೆ ಇನ್ನೂರ ಅರವತ್ತೈದು, ಖಾಲಿ ನಿವೇಶನಗಳು ಹದಿನೆಂಟು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಇವರೆಲ್ಲರಿಗೆ ನಾವೇನು ಇವತ್ತು ನಮ್ಮ ಸರ್ಕಾರದ ಆದೇಶ, ಒಬ್ಬರು ನಿಮ್ಮ ಸ ಮಾಧ್ಯಮ ಮಿತ್ರ ಕೇಳ್ತಿದ್ರು ಈ ಡ್ರೈವ್ ಏನ್ ಸ್ಪೆಷಲ್ ಡ್ರೈವ್ ಇಲ್ಲಾಂದ್ರೆ ಕಂಟಿನ್ಯೂಸ್ ನಡೀತಿರುತ್ತೆ ಅಂತ ಹೇಳಿ. ಇದಕ್ಕೆ ಮೂರು ತಿಂಗಳು ಅವಧಿ ಇರುತ್ತೆ. ಈ ಅವಧಿಯಲ್ಲಿ ಈ ಮೂರು ತಿಂಗಳಲ್ಲಿ ನಾವು ರೆಗ್ಯುಲರೈಸ್ ಯಾವ ಯಾವ ಪ್ರಾಪರ್ಟೀಸ್ ಮಾಡ್ತೀವಿ ಅಂದ್ರೆ ಇವೆಲ್ಲ ರಿಜಿಸ್ಟ್ರೇಷನ್ಸ್ ಬಂದ್ಬಿಟ್ಟು September tenth two thousand twenty four ಒಳಗಡೆ ಏನೇನು ರಿಜಿಸ್ಟ್ರೇಷನ್ಸ್ ನಡೆದಿರುತ್ತೋ ಅಂತ ಪ್ರಾಪರ್ಟೀಸ್ಗೆಲ್ಲ ನಾವು ರೆಗ್ಯುಲರೈಸ್ ಮಾಡ್ತೀವಿ. ಆಫ್ಟರ್ ಸೆಪ್ಟೆಂಬರ್ ಟೆಂತ್ ಅಲ್ಲಿ ಟೆಂತ್ ಮೇಲೆ ನಡೆದಂತ ರಿಜಿಸ್ಟ್ರೇಷನ್ಸ್ಗೆ ನಾವು ಮಾಡ್ತಾ ಇಲ್ಲ, ಯಾಕಂದ್ರೆ ಸರ್ಕಾರದ ಕಡೆಯಿಂದ ಗೈಡ್ಲೈನ್ಸ್ ಬಂದಿದೆ. ಮತ್ತೆ ಅದರ ಜೊತೆಗೆ ಇವತ್ತು ಈ ಮೂವತ್ತೈದು ಸಾವಿರ ರೆಗ್ಯುಲೈ ರೆಗ್ಯುಲರೈಸ್ ಮಾಡೋದ್ರಲ್ಲಿ ನಮ್ದು ಮ ಉದ್ದೇಶ ನಮ್ದಾಗಿರ್ಬೋದು, ನಮ್ಮ ಮೇಯರ್ ಅವರಾಗಿರ್ಬೋದು, ನಮ್ಮೆಲ್ಲ ಕಾರ್ಪೊರೇಟರ್ಸ್ ಅವ್ರದ್ದು, ನಮ್ದು ಕಮಿಷನರ್ ಅವ್ರ ಉದ್ದೇಶ ಏನಂದ್ರೆ ಇದರಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ರೆಗ್ಯುಲರೈಸೇಷನ್ ಆದಾಗ ಈ ದಳಾಳಿಗಳು, ಮಿಡಲ್ ಮ್ಯಾನ್ಗಳು ಬಹಳಷ್ಟು ಮಂದಿ ಹೇಳ್ಕೊಂಡು ನಿಮಗೆ ನಾನು ಖಾತಾ ಮಾಡಿಸ್ಕೊಡ್ತೀನಿ, ಇದಕ್ಕೆ ಇಷ್ಟು ಖರ್ಚಾಗುತ್ತೆ ಅಷ್ಟು ಖರ್ಚಾಗುತ್ತೆ ಅಂತ ಹೇಳಿ ಬಂದು ಜನರನ್ನು ಪೀಡಿಸ್ಕೊಂತಿದ್ದಾರೆ. ಇವು ಆಗೋದ್ ಬೇಡ, ನಮ್ಮ ಬಳ್ಳಾರಿಯಲ್ಲಿ ಜನಕ್ಕೆ ತೊಂದರೆ ಆಗೋದ್ ಬೇಡ. ಈಗಾಗಲೇ ಅವ್ರು ಎರಡು ಪಟ್ಟು ಟ್ಯಾಕ್ಸ್ ಕಟ್ತಾರೆ. ಆ ಎರಡು ಪಟ್ಟು ಟ್ಯಾಕ್ಸ್ ಕಟ್ಟಾಗ ಅಷ್ಟಕ್ಕೆ ಒಂದು ಭಾರ ಆಗಿರುತ್ತೆ. ನೀವು ಹೇಳ್ದಂಗೆ ಇಷ್ಟಕ್ಕೆ ಮುಂಚೆ ಕೂಡ ಕೆಲವು ಜನ ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದಾರೆ ಕೆಲವು ಜನ. ಆದ್ರೆ ಈಗ ರೆಗ್ಯುಲರೈಸ್ ಮಾಡ್ತೀವಿ ಅಂದಾಗ ನಾವು ಬಹಳ ಜನ ಅಂತವ್ರ ಕೂಡ ಮಾತಾಡಿದ್ವಿ, ಈ ತರ ನೀವು ಇಷ್ಟಕ್ಕೆ ಮುಂಚೆ ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ದೀವಿ, ಈಗ ಮತ್ತೆ ರೆಗ್ಯುಲರೈಸ್ ಮಾಡ್ಬೇಕಂದ್ರೆ ನೀವು ಟ್ವೈಸ್ ಆಗಿ ನೀವು ಡಬಲ್ ಟ್ಯಾಕ್ಸೇಷನ್ ನೀವು ಕಟ್ಬೇಕಾಗುತ್ತೆ ಒಂದು ವರ್ಷಕ್ಕೆ ಅಂದಾಗ ಅವರೆಲ್ಲ ಮುಕ್ತವಾಗಿ ಒಪ್ಕೊಂಡು, ಇಲ್ಲ ಸರ್ ನಮ್ಗೆ ರೆಗ್ಯುಲರೈಸ್ ಆಗಿ ನಮ್ಗೊಂದು ಡಾಕ್ಯುಮೆಂಟ್ ನಮ್ ಕೈಗೆ ಬಂದ್ಬಿಟ್ರೆ ಸಾಕು, ನಾವು ಟ್ಯಾಕ್ಸ್, ಯಾಕಂದ್ರೆ ಇಷ್ಟು ವರ್ಷ ನಾವು ಟ್ಯಾಕ್ಸ್ ಕಟ್ತಿದ್ವಿ, ರೆಗ್ಯುಲರೈಸ್ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲ ಅನ್ನೋ ಭಯದಲ್ಲಿ ಕಟ್ತಿದ್ವಿ. ಈಗ ಸರ್ಕಾರದ ಕಡೆಯಿಂದ ನಮ್ಗೆ ಆದೇಶ ಬಂದಿದೆ, ರೆಗ್ಯುಲರೈಸ್ ಆಗುತ್ತೆ ಅಂತ ನಂಬಿಕೆ ಇದ್ದಾಗ ನಾವು ಕಟ್ಟಕ್ ಸಿದ್ಧವಾಗಿದೀವಿ ಅಂತೇಳಿ ಅವರು ನಮಗೆ ಒಪ್ಕೊಂಡ್ರು. ಇಷ್ಟು ಮುಂಚೆ ನಮ್ಮ ಯು ಡಿ ಮಿನಿಸ್ಟರ್ ಇದರಲ್ಲೆಲ್ಲ ಚರ್ಚೆ ಆದಾಗ ಮೂರು ವರ್ಷ ಟ್ಯಾಕ್ಸ್ ವಸೂಲ್ ಮಾಡೋಣ, ನಾಲ್ಕು ವರ್ಷ ಟ್ಯಾಕ್ಸ್ ವಸೂಲ್ ಮಾಡೋಣ ಅಂದಾಗ ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಯು ಡಿ ಮಿನಿಸ್ಟರ್ ಅವರು ಬೇಡ ಬೇಡ, ಜನರಿಗೆ ತೊಂದರೆ ಆಗೋದ್ ಬೇಡ, ಬಹಳಷ್ಟು ಕಾರ್ಪೊರೇಷನ್ಸ್ ಎಲ್ಲ ಅವ್ರು ಮುಂಚೆನೆ ದುಡ್ಡು ಕಟ್ಟಿದ್ದಾರೆ, ಕೆಲವು ಜನ ಕಟ್ಟದಂಗಿದ್ದಾರೆ, ತೊಂದರೆ ಆಗ್ಬಾರ್ದು, ಇನ್ ಸಿಂಗಲ್ ಸ್ಲ್ಯಾಬ್ ಮಾಡ್ಕೊಂಡು ಒಂದು ವರ್ಷಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಏನ್ ಡಿಸಿಷನ್ ಆಯ್ತು. ಅದೇ ರೀತಿಯಲ್ಲಿ ಇವತ್ತು ದಳ್ಳಾಳಿಗಳನ್ನೇ ನಾವು ತಡೆ ಹಾಕ್ಬೇಕಂತೇಳಿ ನಾವು ನಾವು ಮೇಯರ್ ಅವರು, ಕಮಿಷನರ್ ಅವರು, ನಮ್ಮ ಕಾರ್ಪೊರೇಟರ್ಗಳು ಒಂದು ಡಿಸಿಷನ್ ಮಾಡಿದ್ವಿ. ಏನಂದ್ರೆ ನಮ್ಮ ವಾಲಂಟಿಯರ್ಸ್ನೇ ನಾವು ನೇಮಕ ಮಾಡಿ ಒಂದು ಏರಿಯಾ ವೈಸ್ ನಾವು ನೇಮಕ ಮಾಡಿ ಅದಕ್ಕೊಂದು ಟೋಲ್ ಫ್ರೀ ನಂಬರ್ ಅನ್ನು ಕೊಟ್ಟು ನಾವೇ ಯಾರ್ಯಾರು ಇಂಥ ಆ, ಆಸ್ತಿಗಳು ಹೊಂದಿರ್ತಾರೋ ಅಂತವ್ರ ಕಡೆ ನಾವು ಮನೆಗೆ ಹೋಗಿ ನಾವೇ ಡಾಕ್ಯುಮೆಂಟ್ಸ್ ಅನ್ನು ಕಲೆಕ್ಟ್ ಮಾಡಿ ಅದನ್ನ ನಾವು ಕಾರ್ಪೊರೇಷನ್ ತಗೊಂಡ್ಬಂದು ಅವ್ರಿಗೆ ನಾವೆಲ್ಲ ಸಿಂಗಲ್ ವಿಂಡೋದಲ್ಲಿ ನಮ್ಮ ವಾಲಂಟಿಯರ್ಸ್, ನಮ್ಮ ಕಾರ್ಪೊರೇಟರ್ಸ್, ಯಾವ ಯಾವ ಏರಿಯಾಗೆ ಸಂಬಂಧಪಟ್ಟಂತ ಕಾರ್ಪೊರೇಟರ್ಸ್ ಇರ್ತಾರೆ, ನಮ್ಮ ವಾಲಂಟಿಯರ್ಸ್ ಇರ್ತಾರೆ, ಅವ್ರ ಕೈಯಿಂದನೇ ಕಾರ್ಪೊರೇಷನ್ ತಗೊಂಡ್ಬಂದು ನಾವೇ ಅದನ್ನ ಕ್ಲಿಯರ್ ಮಾಡಿ ಅವ್ರ ಮನೆಗೆ ಬಿ ಖಾತಾವನ್ನು ಮನೆಗೆ ಬಿ ಖಾತಾವನ್ನು ತಲುಪಿಸೋ ಜವಾಬ್ದಾರಿ ಇವತ್ತು ನಾವಾಗಿರ್ಬೋದು, ನಮ್ಮ ಮೇಯರ್ ಆಗಿದ್ದವ್ರದ್ದು ಇಂಥ ಕೆಲಸಕ್ಕೆ ಕೈ ಹಾಕಿದ್ದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೊಂದು ನಾವು ಜನತೆ ಕೂಡ ಒಂದು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಬಿ ಖಾತಾ ವಿಚಾರದಲ್ಲಿ ನೀವು ಯಾವ್ದೋ ಒಂದು ಮಿಡಲ್ ಮ್ಯಾನ್ ತಗೊಂಡು ನಾವು ಕಾರ್ಪೊರೇಷನ್ ಬಂದ್ರೆ ಅವ್ರ ಕೆಲಸ ಆಗಲ್ಲ. ನೇರವಾಗಿ ಏನಿದ್ರು ಇಂಥ ವಾಲಂಟಿಯರ್ಸ್ ನಮ್ಮ ಟೋಲ್ ಫ್ರೀ ನಂಬರ್ಗೆ ನಂದು ಬಿ ಖಾತಾ ಆಸ್ತಿ ಇದೆ, ನೀವು ಬಂದು ನಮ್ಮ ಡಾಕ್ಯುಮೆಂಟ್ ಅನ್ನು ಕಲೆಕ್ಟ್ ಮಾಡ್ಕೋಬೇಕು, ಇಲ್ಲಾಂದ್ರೆ ನಿಮ್ಮ ಆಫೀಸ್ ಎಲ್ಲಿದೆನೋ ಅಂತ ಕಡೆ ನಾನು ಬಂದು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಕೊಡ್ತೀನಿ ಅಂದ್ರೆ ಅಷ್ಟೇ ಅವ್ರ ಕೆಲಸ. ಮಿಕ್ಕಿದೆಲ್ಲ ನಾವು ಸೆವೆನ್ ಡೇಸ್ ಅಲ್ಲಿ ಟೋಟಲ್ ಪ್ರೊಸೀಜರ್ ಅನ್ನು ಕ್ಲಿಯರ್ ಮಾಡ್ಕೊಂಡು ಏಯ್ಟ್ ಅಲ್ಲಿಂದ ಟೆಂತ್ ಡೇಗೆ ಅವ್ರ ಮನೆಗೆ ನಾವು ಟ್ಯಾಕ್ಸ್ ರಿಸಿಪ್ಟ್ಸ್ ನ ಮತ್ತೆ ಏನ್ ಬಿ ಖಾತಾನ ಅವ್ರ ಮನೆಗೆ ತಲುಪಿಸು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.